ಗಾಯ್ಸ್, ಇದು ಅಂತ ಖರೆ ಹೇಳ್ತೀನಿ, ಈಟ್ ರಿಸ್ಕ್ ಅದ. ಬಿತ್ತಂದ್ರೆ ಇಲ್ಲ ಜೇವರ್ಗಿಲಿಂದ ಇಲ್ಲಿಗೆ ಈಟ್ ದೂರ ಯಾಕ? ಹೆಂಗದಣ್ಣ? ಗಿಚ್ಚದ. ಬಟ್ ಅಲ್ಲಿ ಹೋಲಾಕ ಅಂಜಿಕೆ ಹೊಂಟವ. ಇದು ಭಾರಿ ಅದ. ಸೊ ಇಲ್ಲಿ ನೋಡ್ರಿ ಕಂಟ್ಯಾಗ. ಬಟ್ ಪ್ಲೇಸ್ ಭಾಳ ಡೇಂಜರ್ ಅದ ರೀ. ಅಲ್ಲಿ ನೋಡತ್ರೆ ಒಂದು ಅಂಜಿಕೆ ಹೊಂಟವ. ಇಲ್ಲಿ ನೋಡ್ರಿ, ಇದು ಎಷ್ಟು ಭಾರಿ ಕಾಣತ್ತದ. Hello guys, welcome back new vlog. ಮುಂಜಾಡ್ದು ಹನಿ ಹನಿ ಬೆಳಗ್ಗೆ ಹಾಗೆ ಮಳೆ ಹೊಂಟದ, ಜಿಟಿ ಜಿಟಿ.
ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪ ತಲಿಯಾಗ.
ಅದ್ರ ಸಲುವಾಗಿ ಹಿಂಗೆ ಬೇಗಿನ ಬೇಗ ಇವತ್ತು ಮನೆಗೆ ಕುಂತಿದ. ಮಳೆ ಬಿತ್ತಂದ್ರೆ ನಮ್ಮ ಊರಿನ ಒಂದು ವಾತಾವರಣ ಬೇರೆ ರೀತಿನೇ ಇರ್ತದ. ಅಂದ್ರೆ ಯಾವ ರೀತಿಯಪ್ಪ ಅಂತಂದ್ರೆ ಒಂದು ಮಲೆನಾಡು ಕಾಪಿ ಪೇಸ್ಟ್, ಮಲೆನಾಡು ಯಾವ ರೀತಿ ಇರ್ತದ ಆ ರೀತಿ <laughs> ನಮ್ಮ ಊರಾಗ ಭೀ ಆಯ್ತದ. ಬರ್ರಿ, ನಂದು ವಿಡಿಯೋದಾಗ ಇವತ್ತು ಈ ಬ್ಲಾಗ್ದಾಗ ಇದೇ ತೋರಿಸ್ತೀನಿ ನಮ್ಮೂರು ಮಳೆಗಾಲದಾಗ ಯಾವ ರೀತಿ ಇರ್ತಂತ. ಇನ್ನ ಕಮ್ಮಿ ಮಳೆ ಬಿದ್ದದ, ಜಾಸ್ತಿ ಮಳೆ <laughs> ಹಸ್ರಾಗ ಜಾಸ್ತಿ ಮಳೆ ಬಿತ್ತಂತಂದ್ರೆ ಫುಲ್ ದೊಡ್ಡ ಫಾಲ್ಸೇ ಓಪನ್ ಆಯ್ತಾವ. ಬರ್ರಿ ತೋರಿಸ್ತೆ. ಫಸ್ಟ್ ಬಂದೇವಿ ಚಂದನಕೆರೆ ರೋಡಿಗೆ. ಇಲ್ಲಿ ಏನಪ್ಪ ಅಂದ್ರೆ ಫಾಲ್ಸ್ಗಳು ಓಪನ್ ಆಗ್ಯಾವ ಅಂತ ತಿಳ್ಕೊಂಡಿದ್ನ, ಆದ್ರೆ ಇಲ್ಲಿ ಆಗಿಲ್ಲ. ಖಾನಾಪುರ ರೋಡಿಗೆ ಹೋಗ್ಬೇಕಾಗ್ತದ. ಜಾಸ್ತಿ ಮಳೆ ಬಂದ್ರೆ ಈ ಕಡೆ ಇವು ಏನು ಕಾಣತ್ತವ್ರಿ ಇವೆಲ್ಲ, ಇಲ್ಲಿ ಹಿಂಗೆ ನೀರು ಹರಿತಾ ಇರ್ತಾವ. ಬಟ್ ಮಳೆ ಅಷ್ಟಕನ ಬಂದಿಲ್ಲ. ಬಟ್ ಇಲ್ಲಿ ಹಿಂಗೆ ಹೋಗ್ತಾ ಹೋಗ್ತಾ ರೋಡಿಗೆ ಹಿಂಗೆ ಇಷ್ಟು ಮಸ್ತ್ ಕಾಣ್ತರಿ. ನಿಮ್ಮೊಂದು ಗಾಡಿ ಮೇಲೆ ಹೋಗಿ ತೋರಿಸ್ತಾ ಬರ್ರಿ. ಇನ್ನೊಂದು ನೆಕ್ಸ್ಟ್ ಪ್ಲೇಸ್ ಅವ್ರೆ, ಇನ್ನೊಂದು ನೆಕ್ಸ್ಟ್ ಪ್ಲೇಸ್, ಮೇನ್ ಪ್ಲೇಸ್ ಅದ. ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಗಿರೋರು ಇಲ್ಲಿಂದ ಎಷ್ಟು ಭಾರಿ ಕಾಣ್ತದ ನಮ್ಮೂರು ನೋಡ್ರಿ. ಸೊ ಅಲ್ಲಿ ನೋಡ್ರಿ ನಮ್ಮೂರು ಹಳ್ಳ, ಅದು ಒಂದು ಸ್ವಲ್ಪ ಬಂದಂಗೆ ಕಾಣಿಸ್ತದ. ನಮ್ಮ ಕ್ಯಾಮ್ರಾ ಕ್ವಾಲಿಟಿ ಸ್ವಲ್ಪ ಕಡಿಮೆ ಅದ ರೀ. ಸೊ ನಮ್ಮಲ್ಲಿ ಇನ್ನ ಮಾಮೂಲಿ ಆಂಡ್ರಾಯ್ಡ್ ಮೊಬೈಲ್ ಅದ. ಅದ್ರ ಸಲುವಾಗಿ ಇದನ್ನ ಅಷ್ಟು ನಮ್ಮ ಕಣ್ಣಿಗೆ ಎಷ್ಟು ಭಾರಿ ಕಾಣ್ತದ ಅದು ಮೊಬೈಲ್ದಾಗ ಕಾಣಲ್ಲ. ಇಷ್ಟು ಭಾರಿ ಕ್ವಾಲಿಟಿ ಕಾಣಬೇಕಪ್ಪ ಅಂತಂದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ಬೇಕಾಗ್ತದೆ. ಅಂದ್ರೆ ಎಷ್ಟು ಸಪೋರ್ಟ್ ಮಾಡ್ತೀರಿ, ನಮ್ಮ ವಿಡಿಯೋಗಳಿಗೆ ಎಷ್ಟು ವ್ಯೂಸ್ ಕೊಡ್ತೀರಿ. ಹಾಂ, ಒಟ್ಟು ಜಲ್ದಿ ನಾವು ಐಫೋನ್ ತೊಗೋತೇವಿ. ಬರ್ರಿ, ಇನ್ನೊಂದು ಪ್ಲೇಸ್ ಅದ, ಇಲ್ಲೇ ಮಸ್ತ್ ಭಾರಿ ಕಾಣ್ತದ. ನಾ ನಿಮ್ಗೆ ಏನಂದ, ಮಲೆನಾಡಿಗೆ ಒಂದು ಕಾಪಿ ಪೇಸ್ಟ್ ಅಂತಂದಿಲ್ಲ, ಇದೆ ನೋಡ್ರಿ.
ಓ ಮಲೆನಾಡಿನ ಹೂವು ನೀ ನಾಚುತ್ತಿರುವೆ, ನಿನ್ನ ಪ್ರೀತಿಗೆ ಸಾಲದು.
ಅವು ಅಷ್ಟೇ ಕಾಣ್ತಾವ ನೀರು, ಬಟ್ ಇಷ್ಟು ಒಂದು ಅರ್ಧ ಕಂಬ ಮೇಲೆ ಮುಣುಗ್ತದ್ರಿ ಅದು. ಅಂದ್ರೆ ಒಂದು ಕಂಬನೇ ಹಿಡ್ಕೋರಿ ನೀವು. कैसा दिख रहा रजाक भाई अपना गाँव? हाँ.
ಸೂಪರ್.
ಬರ್ರಿ, ಈಗ ಮಳೆ ಬೀಳತ್ರ ಫಾಲ್ಸ್ ಸಣ್ಣ ಸಣ್ಣ ಹಿಂಗೆ ಫಾಲ್ಸ್ಗಳು ಓಪನ್ ಆಯ್ತಾವ. ಅವು ಆಗೇ ಇಲ್ಲ ನೋಡಂಬ್ರಿ. ಅಂದ್ರೆ ಹಿಂಗೆ ಭಾಳಷ್ಟು ಲೈನ್ ಸರಿ ಹಿಂಗೆ ಮಸ್ತ್ ಬೀಳ್ತಾವ. ಅಂದ್ರೆ ಭಾಳ ಮಳೆ ಬಿದ್ದರೆ ಬೀಳ್ತದ. ಮತ್ತೆ ಭೀ ನೋಡಂಬ್ರಿ ಹೆಂಗದ ಅಂತ. ಇದು ನೋಡ್ರಿ ನಮ್ಮ ಊರಿನ ಬ್ರಿಡ್ಜ್ ಇದು.
ಹೆಂಗದ ನೀರು ಎಷ್ಟು ಬಂದ ನೋಡ್ರಿ. ಹಿಂಗೆ ಇರ್ತೋಡ್ರಿ ಮಳೆ ಜಾಸ್ತಿ ಬಿದ್ರೆ. ಇನ್ನೂ ಮೀಡಿಯಮ್ ಅದ ರೀ ಮಳೆ, ಜಾಸ್ತಿ ಏನು ಬಿದ್ದಿಲ್ಲ. ಅಂದ್ರೆ ಚಾನ್ಸಸ್ ಹೆಂಗಪ್ಪ ಅಂದ್ರೆ ಬ್ರಿಡ್ಜಿಂದ ಮ್ಯಾಲಿಂದ ಹೋಗೋ ಸಾಧ್ಯತೆ ಇರ್ತದೆ, ನೀರು ಹೊಸ್ ಬರ್ತಾವ. ಎಲ್ಲ ಕಟ್ಗೆ ಗಿಟ್ಗೆ ಎಲ್ಲ ಇಲ್ಲೇ ಸಿಗ್ಬಿದ್ದೋಡ್ರಿ ಹರ್ಕೊಂಡು ಬಂದು. ಎದ್ರ ಬೀಳಿ ಬರ್ರಿ ಮಾತಾಡ್ರಿ. ಹಾಂ ಹಾಂ, ಬರ್ರಿ ಹೇಳಟ್ ಬರ್ರಿ ಒಳಗೆ. ಏನು ಇನ್ನೊಂದು ಸಲ ಹೇಳಿ ಡೈಲಾಗ್.
ಬೇಡ.
ಹೇಳ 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 ಹೇಳ. ಹೆಂಗ ನಮ್ಮೂರು?
ನಾನು ಹುಟ್ಟು ಬೆಳೆದಿದ್ದು.
ನಾನು ಹುಟ್ಟು ಬೆಳೆದಿದ್ದು.
ಜಾಸ್ತಿ ಏನು ಟೈಮ್ ವೇಸ್ಟ್ ಮಾಡೋದು ಬೇಡ, ಬರ್ರಿ ಡೈರೆಕ್ಟ್ ಫಾಲ್ಸ್ ಬಲ್ ಹೋಗೋದು. ಗಾಯ್ಸ್, ಇಷ್ಟು ಭಾರಿ ಅಂದ್ರೆ ಅಲ್ಲಿ ಬರಾಡ್ರಿ, ತೋರಿಸಿ ನೋಡ್ರಿ. ಇಲ್ಲಿ ಅವಂಟಿಗೆ ಆದ ಸೂರ್ಯಕಾಂತ್ ಅವರು ಅವರ ತಮ್ಮ ಎತ್ತುಗಳನ್ನು ಹೊಡ್ಕೊಂಡು ನಡ್ದಾ ಇದ್ದಾರೆ. ಇಲ್ಲಿ ಸಣ್ಣ ಸಣ್ಣ ಜರಿಗಳವ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಕಾಣ್ತಾವ ಸಣ್ಣ ಸಣ್ಣ ಜರಿಗಳು. ಬಟ್ ಮಳೆ ಜಾಸ್ತಿ ಬಿತ್ತಂದ್ರೆ ಇಲ್ಲಿ ಬಿ ಹಿಂಗೆ ನೀರು ಅಲ್ಲಿ ಹಂಗೆ ಹರ್ಲತ್ತೋಡ್ರಿ. ಈ ಲೈನ್ ಏನು ಕಾಣತ್ತೋಡ್ರಿ ನಿಮ್ಗೆ ಒಟ್ಟು ಮಸ್ತ್ ಭಾರಿ ಹಿಂಗೆ ಜೋಗ್ ಫಾಲ್ಸ್ಗಿಂತ ಭಾರಿ ಅಂತ ತಿಳ್ಕೊರಿ. ಗಾಯ್ಸ್, ಇದು ಅಂತ ಖರೆ ಹೇಳ್ತೀನಿ, ಈಟ್ ರಿಸ್ಕ್ ಅದ, ಬಿತ್ತಂದ್ರೆ ಮುಂದಿಂದ ಭಾಳ ಹೈರಾಣ ಅದ. ಸೊ ಎಷ್ಟು ಮಸ್ತ್ ಕಾಣತ್ತೆ ನೋಡ್ಬೋದು ನೀವು. ಯಾವ್ರಣ್ಣ? ಹಾಂ, ಜೇವರ್ಗಿ. ಈ ಕಡೆ ಆ ಕಡೆ ಇಲ್ಲ, ಜೇವರ್ಗಿಲಿಂದ ಇಲ್ಲಿಗೆ ಈಟ್ ದೂರ ಯಾಕ? ಹಾಂ, ಬಸವ ಕಲ್ಯಾಣ. ಏನು ಹಿಂಗೆ ನಾರ್ಮಲ್? ಹಾಂ ಹಾಂ, ಹೆಂಗದಣ್ಣ? ಗಿಚ್ಚದ? ಜೇವರ್ಗಿಲಿಂದ ಬಂದ್ರ ತೋಡ್ ಹುಡುಗರು. ಇನ್ನೊಂದು ಸ್ವಲ್ಪ ಜಾಸ್ತಿ ಮಳೆ ಬಿದ್ದರೆ ಇದು ಏನದ ಈ ಕಡೆ ಬಿ ಇಲ್ಲಿ ಬಿ ಹರಿತಾ ಇರ್ತದೆ ಅಷ್ಟು. ಅವ್ರು ಇನ್ನೊಂದು ಅದ ರೀ ಇಲ್ಲಿ ನೋಡಿ, ಮಸ್ತ್ ತೋರಿಸ್ತೇ ಬರೋ ಒಳಗದಲ್ಲಿ ಕಂಟ್ಯಾಗದ ಅದು. ನೋಡ್ರಿ ಎಷ್ಟು ನೀರು ಇಲ್ಲಿಂದ ಹರ್ಲತ್ತಾಗ. ಇಲ್ಲಿ ನೋಡ್ರಿ ಇಲ್ಲ.
ಇದ್ರಿಕ ಅಲ್ಲಿ ಕಂಟೆಗಿಂದ ಈ ಕಡೆ ಡೈರೆಕ್ಟ್. ಬಟ್ ಅಲ್ಲಿ ಹೋಲಕ್ಕೆ ಅಂಜಿಕೆ ಹೊಂಟವ. ಇದು ಭಾರಿ ಅದ. ಸೊ ಇಲ್ಲಿ ನೋಡ್ರಿ ಕಂಟ್ಯಾಗ. ಬಟ್ ಪ್ಲೇಸ್ ಭಾಳ ಡೇಂಜರ್ ಅದ ರೀ. ಅಲ್ಲಿ ನೋಡತ್ರೆ ಒಂದು ಅಂಜಿಕೆ ಹೊಂಟವ. ಹೋಗೋ ಸನಿ ಅಂತೂ ಹೋಗೋಪ್ಲೇ ಇಲ್ಲ. ಇಲ್ಲೇ ನೋಡ್ಕೋರಿ. ನಾವು ಜಾಸ್ತಿ ಆ ಕಡೆ ಎತ್ತಿಪೋತ ಅಲ್ಲಿ ಈ ಕಡೆ ಫಾಲ್ಸ್ಗಳು ಜಾಸ್ತಿ ಓಡಾಡಲ್ಲ. ಅದಕ್ಕೆ ಕಾರಣ ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನಮ್ಮೂರಲ್ಲೇ ಈ ರೀತಿ ಅದ. ಇಲ್ಲಿ ನೋಡ್ರಿ, ಇದು ಎಷ್ಟು ಭಾರಿ ಕಾಣತ್ತದ. ಇಷ್ಟೇ ಸಣ್ಣದೇ ಅದ ಖರೆ, ಎಷ್ಟು ಭಾರಿ ಅನ್ಸತ್ತದ. ಅಲ್ಲಿಂದ ಆ ಕಡೆ ಹಿಂಗೆ ಗುಡ್ಡ, ಅಲ್ಲಿಂದ ಹಿಂಗೆ ಬರ್ತಾವ್ರಿ. ಇಲ್ಲಿಂದ ಸೀದಾ ವಸ್ತು ಏನವ ಅಂತಂದ್ರೆ ನಮ್ಮ ಊರು ಹಳ್ಳಕ್ಕೆ ಹೋಯ್ತಾವ. ಸೊ ಇದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ತಿಳಿಸ್ರಿ ಇದು ಹ್ಯಾಂಗೆ ನಮ್ಮ ಊರು ಹೆಂಗದ ಅಂತ. ಸಬ್ಸ್ಕ್ರೈಬ್ ಮಾಡೋದೊಂದು ಮರಿಬ್ಯಾಡ್ರಿ. Okay, bye.